ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ವೆಜ್ ದೊನ್ನೆ ಬಿರಿಯಾನಿ ಮಾಡೋಣ. ವೆಜ್ ದೊನ್ನೆ ಬಿರಿಯಾನಿ. ಅದಕ್ಕೆ ನೋಡಿ, ಮೊಸರು ಒಂದು ಒಂದು ಅರ್ಧ ಕಪ್ ಮೊಸರು, ಇದರಲ್ಲಿ ಈ ಕಪ್ಪಲ್ಲಿ ಒಂದು ಅರ್ಧ ಕಪ್ ಮೊಸರು, ಅದಕ್ಕೆ ಕ್ಯಾರೆಟ್ ಒಂದು ಸ್ವಲ್ಪ, ಸ್ವಲ್ಪ ಬೀನ್ಸು, ಒಂದು ಸ್ವಲ್ಪ ಆಲೂಗಡ್ಡೆ, ಹಸಿ ಬಟಾಣಿ ನೋಡಿ ಎಲ್ಲ ಹಾಕಿ ಹೀಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಡ್ಬೇಕು. ಹೀಗೆ ಈಗ ಇದು ನೆನೆಯೋದ್ರಲ್ಲೇ ನಾವು ಮಸಾಲೆ ರೆಡಿ ಮಾಡೋಣ. ಈಗ ಮಸಾಲೆ ಹುರಿಯೋಣ. ಚಕ್ಕೆ, ಲವಂಗ, ಏಲಕ್ಕಿ ಒಂದು ಸಣ್ಣ ಸಣ್ಣ ಪೀಸ್ ಒಂದು ಮೂರು ತೊಗೊಂಡಿದ್ದೀನಿ ಚಕ್ಕೆ, ಲವಂಗ ಒಂದು ನಾಲ್ಕು, ಮತ್ತು ಎರಡು ಏಲಕ್ಕಿ. ಮತ್ತು ಬೆಳ್ಳುಳ್ಳಿ, ನಾನಿಲ್ಲಿ ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ಶುಂಠಿ ಸ್ವಲ್ಪ. ಸ್ವಲ್ಪ ಹುರಿ ಹುರಿದ ಮೇಲೆ ಉಳ್ದದ್ದು ಹಾಕೋಣ ಚೂರು. ಈಗ ಹಸಿಮೆಣಸಿನ್ಕಾಯಿ ನೋಡಿ, ಇದು ಖಾರ ಇಲ್ಲ, ಅದಕ್ಕೆ ನಾನು ಇಷ್ಟೊಂದು ಹಾಕ್ತಾಯಿದ್ದೀನಿ. ಒಂದು ಐದಾರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಖಾರ ಇಲ್ಲ ಇದು. ನೀವು ಖಾರ ಮೆಣಸಿನ್ಕಾಯಿ ತೊಗೊಂಡ್ರೆ ಕಡಿಮೆ ಹಾಕಿ. ಸ್ವಲ್ಪ ಹುರಿಯೋಣ ನೋಡಿ. ಈಗ ಸ್ಟೆಪ್ ಬೈ ಸ್ಟೆಪ್ ಹಾಕಬೇಕು, ಎಲ್ಲ ಒಂದೊಂದು ಒಟ್ಟಿಗೆ ಹಾಕ್ಬಿಟ್ರೆ ಸರಿಯಾಗೋದಿಲ್ಲ. ಈಗ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ, ಇಲ್ಲಿ ನಾನು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬಿಸಿ ಆದಮೇಲೆ ಹೀಗೆ ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಬೇಕು. ಪುದೀನ ಒಂದು ಹಿಡಿ ಹಾಕಿದ್ದೀನಿ, ಮತ್ತು ಕರಿಬೇವು, ಸಾರಿ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲೇ ಹುರಿಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ನಾನೊಂದು ಐದಾರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆಯಲ್ಲೇ ಫ್ರೈ ಆಗಬೇಕು.
ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ಅದೊಂದು ಟೇಸ್ಟೇ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಎಣ್ಣೆಯಲ್ಲಿ ನಾವು ಕಂಜೂಸ್ ಮಾಡಿದಿರ ಸ್ವಲ್ಪ ಎಣ್ಣೆ ಧಾರಾಳವಾಗಿ ಹಾಕಬೇಕು. ಎಣ್ಣೆ ಒಳ್ಳೇದಲ್ಲ, ಬಟ್ ಅಪರೂಪಕ್ಕೊಮ್ಮೆ ಮಾಡಿ ತಿನ್ನುವಾಗ ಟೇಸ್ಟಾಗಿ ಮಾಡಿ ತಿನ್ನಬೇಕಲ್ಲ. ಹ್ಞೂ ನೋಡಿ, ಅದು ಹುರಿಯುವಾಗಲೇ ಘಮ್ ಅಂತ ಬರುತ್ತೆ ಪರಿಮಳ. ಪ್ರೊಸೀಜರ್ ಸ್ವಲ್ಪ ದೊಡ್ಡದು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಚೆನ್ನಾಗಿ ಹುರಿಬೇಕು, ಯಾಕಂದರೆ ಮತ್ತೆ ನಾವು ಅದನ್ನು ಅಷ್ಟು ಇದು ಮಾಡೋದಿಲ್ಲ, ಕುದಿಸೋದಿಲ್ಲ. ಇಷ್ಟು ಹುರಿದ್ರೆ ಸಾಕು. ಈಗ ಆಫ್ ಮಾಡ್ತೇನೆ. ಇದು ಆರಲಿ, ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಈಗ ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀವಿ ಇಲ್ಲಿ ನೈಸಾಗಿ. ಈಗ ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಹಚ್ತೀನಿ. ಬಾಣಲಿಗೆ ಈಗ ತುಪ್ಪ ಹಾಕಿದ್ದೀನಿ. ತುಪ್ಪ ಒಂದು ಆರು ಏಳು ಸ್ಪೂನ್ ಹಾಕಿದ್ದೀನಿ ತುಪ್ಪ. ನೋಡಿ, ಆರೇಳು ಸ್ಪೂನ್ ತುಪ್ಪ ಹಾಕಿದೆ. ಈಗ ಅದು ಕಾಯಲಿ. ಕಾದ್ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮೆಣಸು, ಕಾಳು ಮೆಣಸು, ಪೆಪ್ಪರು, ಒಂದು ಪೆಪ್ಪರ್ ಒಂದು ಹತ್ತು ಪೆಪ್ಪರು, ಒಂದು ಮೂರು ತುಂಡು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದೇ ಒಂದು ಏಲಕ್ಕಿ, ಇದಿಷ್ಟನ್ನು ಹಾಕಬೇಕು. ನೋಡಿ, ಕಾಯಿತು, ಹಾಕ್ತಾಯಿದ್ದೀನಿ. ಅದಕ್ಕೇ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕೋದು. ಮತ್ತು ಒಂದು ನಾಲ್ಕು ಒಣಮೆಣಸಿನ್ಕಾಯಿ, ಕಟ್ ಮಾಡೋದೇನು ಬೇಡ, ಹಾಗೆ ಇಡೀ ಇಡೀ ಹಾಕೋದು. ಸ್ವಲ್ಪ ಹುರಿಯೋಣ, ಕಲರ್ ಬರ್ತಿದ್ದಂತೆ ಸ್ವಲ್ಪ ಅರಿಶಿನ, ಸ್ವಲ್ಪ ಈರುಳ್ಳಿ ಕಲರ್ ಬರಲಿ. ಈಗ ಖಾರದ ಪುಡಿ ನಾನು ಒಂದೇ ಸ್ಪೂನ್ ಹಾಕ್ತಾಯಿದ್ದೀನಿ, ಯಾಕಂದರೆ ಮೆಣಸು ಹಾಕಿದೆ, ಹಸಿ ಮೆಣಸಿನ್ಕಾಯಿ ಹಾಕಿದೆ ಅಲ್ಲ, ಸೊ ಒಂದೇ ಸ್ಪೂನ್ ಹಾಕಿದೆ. ನೀವು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಕೂಡ ಹಾಕ್ಕೊಳ್ಬೋದು. ಈಗ ಇದಾದಮೇಲೆ ತರಕಾರಿ ನೆನೆಸಿದ್ವಲ್ಲಾಗ ಮೊಸರಲ್ಲಿ ಅದು ಇದು ಒಂದು ಕುದಿ ಬಂದಮೇಲೆ ನಾವು ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕಬೇಕು. ಒಂಚೂರು ಕುದಿ ಬರಲಿ. ಇದು donne biryani, ಇದು ಅಪರೂಪ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಮುದ್ದು ಮುದ್ದೆಯಾಗಿ ಬರುತ್ತೆ, ಇದು ಉದುರುದುರು ಇರಲ್ಲ ಬೇರೆ ಪಲಾವ್ ಥರ. ಚೂರು ಕುದೀಲಿ ಈಗ ಸ್ವಲ್ಪ. ಇದಕ್ಕೆ ಜೀರಾ ರೈಸ್ ಯೂಸ್ ಮಾಡ್ತಾರೆ. ನಾನಿಲ್ಲಿ ಜೀರಾ ರೈಸ್ ಎಲ್ಲ ನಾನು ಸೋನಾ ಮಸೂರಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಜೀರಾ ರೈಸ್ ಕೂಡ ಹಾಕ್ಬೋದು. ಜೀರಾ ರೈಸ್ ಉದುರುದ್ರ ಬರೋದಿಲ್ಲ, ಅದು ಸ್ವಲ್ಪ ಮುದ್ದೆಯಾಗಿ ಬರುತ್ತೆ. ಸೊ ಜೀರಾ ರೈಸ್ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಸೋನಾ ಮಸೂರಿ ಇವತ್ತು ತೊಳೆದು ನೆನೆಸಿಟ್ಟಿದ್ದೀನಿ ನೋಡಿ. ತೊಳೆದು ಒಂದು ಹದ್ ಅರ್ಧ ಗಂಟೆಯಿಂದ ನೆನೆಸಿಟ್ಟಿದ್ದೀನಿ. ಈಗ ನೋಡಿ ಕುದಿಯೋಕ್ಕೆ ಶುರುವಾಯಿತು. ಈ ಸ್ಟೇಜಲ್ಲಿ ನಾವು ರುಬ್ಬಿಟ್ಟಿರುವಂಥ ಮಿಶ್ರಣವನ್ನು ಹಾಕ್ಬಿಡೋಣ. ಈಗ ಇದಕ್ಕೆ ನೀರು ಹಾಕಿ ಚೂರು ಹಾಕೋಣ. ನೋಡಿ, ಜಾರಿಗೆ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನೊಂದು ಚೂರು ಹಾಕೋಣ, ಜಾರಲ್ಲಿ ಅಂಟ್ಕೊಂಡಿದೆ. ಎಣ್ಣೆಯಲ್ಲಿ ಹುರಿದಿರೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಚೆನ್ನಾಗಿ ಒಂದು ಕುದಿ ಕುದೀಲಿ. ಆಲ್ರೆಡಿ ಮಸಾಲೆ ಎಲ್ಲ ಹುರಿದಿರೋದ್ರಿಂದ ತುಂಬ ಕುದಿಬೇಕಂತಿಲ್ಲ, ಒಂದು ಕುದಿ ಬಂದರೆ ಸಾಕು. ನೋಡಿ, ಈಗ ಉಪ್ಪು ಹಾಕಿಲ್ಲ ಎಷ್ಟು ತನಕ. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನೋಡುವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ನೋಡುವಾಗಲೇ ನಮಗೆ ತಿನ್ನಬೇಕು ಅನಿಸ್ಬೇಕು. ಒಂದೇನಾದರೂ ಅಡುಗೆ ಮಾಡಿದ್ರೆ ಅದು ನೋಡುವಾಗಲೇ ನಮಗೆ ಖುಷಿ ಕೊಡಬೇಕು. ನೋಡಿ ಎಷ್ಟು ಟೇಸ್ಟ್ ಕೂಡ ಹಾಗೆ ಬರುತ್ತೆ. ಒಂದು ಕುದಿ ಕುದ್ಮೇಲೆ ನಾವು ಅಕ್ಕಿಯನ್ನು ಹಾಕೋಣ. ನೋಡಿ, ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೇನೆ ನಾನು. ನೀವು ಯಾವುದ್ರಲ್ಲಾದರೂ ತೊಗೊಳ್ಳಿ. ಎರಡು ಲೋಟ, ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕಬೇಕು. ಅದು ಅಕ್ಕಿ ಮೇಲೆ ಡಿಪೆಂಡು. ಕೆಲವು ಅಕ್ಕಿ ತುಂಬ ನೀರು ತೊಗೊಳುತ್ತೆ, ಕೆಲವು ಅಕ್ಕಿ ಕಡಿಮೆ ನೀರು ತೊಗೊಳುತ್ತೆ. ಈ ಅಕ್ಕಿ ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ. ನಾನೊಂದು ಎರಡೂವರೆ ಹಾಕ್ತೇನೆ. ನಿಮ್ಮನೆ ಅಕ್ಕಿ ಹೇಗಿದೆಯೋ ಹಾಗೆ ನೋಡ್ಕೊಂಡು ಹಾಕಿ. ಕೆಲವು ಒಂದಕ್ಕೆ ಎರಡು ತೊಗೊಳುತ್ತೆ, ಒಂದಕ್ಕೆ ಮೂರು ತೊಗೊಳುತ್ತೆ, ಹಾಗಿದೆ.
ನೋಡಿ, ಕುದಿಯೋಕ್ಕೆ ಶುರುವಾಯಿತು. ಕುದೀಲಿ, ಒಂಚೂರು ಕುದೀಲಿ. ಅಷ್ಟೊಳಗಡೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ತುಂಬ ಎನ್ಕರೇಜ್ ಮಾಡ್ತಾಯಿದ್ದೀರಾ, thank you so much. ಮೊನ್ನೆ ಒಂದು ಅವಲಕ್ಕಿದು ವಿಡಿಯೋ ಹಾಕಿದ್ದೆ, ಎಲ್ಲರೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಕೊಟ್ಟಿದ್ದೀರಾ, thanks ಅವ್ರಿಗೆಲ್ಲ. ಕಾಯಿ ಸಾಸಿವೆ ಅನ್ನ ಮಾಡ್ತಾರೆ ಯೂಶ್ವಲಿ ಎಲ್ಲರೂ. ನಾನು ಕಾಯಿ ಸಾಸಿವೆ ಅವಲಕ್ಕಿ ಮಾಡಿದ್ದೆ. ದಿಢೀರಂತ ಮಾಡೋಕ್ಕಾಗತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಿಂತ ಅವಲಕ್ಕಿಯಲ್ಲಿ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಅದ್ರ ಲಿಂಕ್ ಒಂದು ಕೊಡ್ತೇನೆ, ನೋಡಿ, ಓಪನ್ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಈಗ ನೋಡಿ, ಈ ಸ್ಟೇಜಲ್ಲಿ ನಾವು ಅಕ್ಕಿಯನ್ನು ಹಾಕಿಬಿಡೋಣ. ಆಗ ಹೇಳಿದೆಲ್ಲ, ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೇನೆ ನಾನು. ಇದಕ್ಕೆ ತೊಳೆದಿಟ್ಟು ಅರ್ಧ ಗಂಟೆ ಆಗಿದೆ ತೊಳೆದಿಟ್ಟು. ಈ ಸ್ಟೇಜಲ್ಲಿ ಈಗ ನಾವು ನೀರು ಹಾಕೋಣ. ಒಂದಕ್ಕೆ ಎರಡು ಹಾಕಬೇಕು ಯೂಶ್ವಲಿ. ನಾನು ಇದು ಅಕ್ಕಿ ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ, ಮತ್ತು ದಮ್ ಇದು ದೊನ್ನೆ ಬಿರಿಯಾನಿ ಆದ ಕಾರಣ ಸ್ವಲ್ಪ ಮುದ್ದೆಯಾಗಿರುತ್ತೆ. ನೋಡಿ, ಒಂದು ಎರಡು ಲೋಟ ಹಾಕಿದ್ದೀನಿ, ಮತ್ತೊಂದು ಸ್ವಲ್ಪ ಹಾಕ್ತೇನೆ, ಒಂದು ಕಾಲು ಲೋಟ ಎಕ್ಸ್ಟ್ರಾ ಹಾಕ್ತೇನೆ. ಆಗ ಜಾರಿಗೆ ಸ್ವಲ್ಪ ಹಾಕಿದ್ದೀವಲ್ಲ, ಸೊ ಕಾಲು ಲೋಟ ಎಕ್ಸ್ಟ್ರಾ ಹಾಕಿದ್ದೀನಿ. ಇದನ್ನೊಂದು ಸಲ ಕಲಸಿ ಒಂದು ಕುದಿ ಕುದೀಲಿ, ಒಂದೇ ಒಂದು ಕುದಿ ಕುದಿ ಬರುವಾಗ ನಾವು ಅದನ್ನು ತೆಗೆದು ಕೆಳಗಡೆ ಕಾವಲಿ ಇಟ್ಟು ಬೇಯಿಸ್ಬೇಕು. ತೋರಿಸ್ತೀನಿ ಅದು ಪಾ ಹೇಗೆ ಮೆಥಡ್ ಅಂತ. ಫಸ್ಟ್ ಇದೊಂದು ಕುದಿ ಕುದೀಲಿ, ಈಗ ಮುಚ್ಚಿಟ್ಟಿದ್ದೀನಿ, ಒಂದು ಕುದಿ ಬರಲಿ. ನೋಡಿ, ಈಗ ಕುದಿಯೋಕ್ಕೆ ಶುರುವಾಗಿದೆ. ನೋಡಿ, ಇಷ್ಟು ಕುದೀತಾ ಇದೆ. ಈಗ ಉರಿ ಕಡಿಮೆ ಮಾಡಿಬಿಟ್ಟು, ಉರಿ ಕಡಿಮೆ ಮಾಡಿ ಮುಚ್ಚಿಟ್ಟು ಈಗ ಇದನ್ನು ಸೈಡ್ಗಿಟ್ಟು ಸೈಡ್ಗಿಡೋಣ ಇದನ್ನು. ಈಗ ಇಲ್ಲಿ ಕಾವಲಿ ಇಡಬೇಕು. ಕಾವಲಿ ಇಟ್ಟು ಉರಿ ಇಟ್ಬಿಡಬೇಕು. ಒಂದು ಮುಕ್ಕಾಲು ಉರಿ, ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಮೀಡಿಯಮ್ಗೆ ಮೀಡಿಯಮ್ಗೆ ಇಟ್ಟು ಅದ್ರ ಮೇಲೆ ಇದನ್ನು ಇಡಬೇಕು. ಮುಚ್ಚಳ ನೋಡಿ, ಈ ಥರ ಕರೆಕ್ಟ್ ಇರೋ ಮುಚ್ಚಳ ಇಡಬೇಕು. ಹೀಗೆ ಇದು ಟ್ವೆಂಟಿ ಫೈವ್ ಮಿನಿಟ್ಸ್ ಹೀಗೆ ಬೇಯಬೇಕಿದು. ಇಪ್ಪತ್ತೈದು ನಿಮಿಷ ಬೇಯಬೇಕು, ಆಗ ಮಾತ್ರ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಅದು ಇಪ್ಪತ್ತೈದು ನಿಮಿಷ ಬೇಯಲಿ. ನೋಡಿ, ಈಗ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗಿದೆ. ತೆಗಿಯೋಣ ಏನಾಗಿದೆ ಅಂತ.
ನೋಡಿ, ವಾ ನೋಡಿ, ಈಗ ಚೂರು ಕೊತ್ತಂಬರಿ ಸೊಪ್ಪು ಉದುರ್ಸೋಣ. ಚೂರು ಮೇಲೆ ತುಪ್ಪ. ದೊನ್ನೆ ಬಿರಿಯಾನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ. ವಾಹ್, ಹೇಳಿದೆಲ್ಲ ಉದುರು ಉದುರು ಬರೋದಿಲ್ಲ, ಇದು ಮುದ್ದೆ ಮುದ್ದೆ ಮಾಡೋದಂತ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಬೌಲಿಗೆ ತಗೊಳ್ಳೋಣ. ಈಗ ದೊನ್ನೆಗೆ ಹಾಕೋಣ. ನೋಡಿ, ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ಈಗ ಹೀಗೆ ಹಾಕಿ ದೊನ್ನೆಯಲ್ಲಿ ದೊನ್ನೆ ಬಿರಿಯಾನಿ ಸವಿಯಲು ಸಿದ್ಧ, ರೆಡಿಯಾಗಿದೆ ತಿನ್ನೋಕ್ಕೆ, ರೆಡಿ ಟು ಈಟ್. ಮಾಡಿ ನೋಡಿ, ತಿಂದು ನೋಡಿ, ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.